ಒಂದಿಗೆ ನಮ್ಮ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಿ ಮುಂದುವರೆದು ಸಮಾಜಕ್ಕೆ ಒಂದು ಒಳ್ಳೆಯ ನಾಗರಿಕರನ್ನು ಕೊಡಬೇಕು ಅನ್ನೋದೇ ಈ ಶ್ರೀನಿಕೇತನ ಶಾಲೆಯ ಉದ್ದೇಶ. ಅದನ್ನು ನೆರವೇರಿಸುವುದಲ್ಲಿ ಇದು ಒಂದು ಮುಖ್ಯ ಪಾತ್ರವನ್ನು ವಹಿಸ್ತದೆ. ವರ್ಷದ ಹತ್ತು ತಿಂಗಳುಗಳ ಕಾಲದ ಶಾಲೆಯಲ್ಲಿ ಮಕ್ಕಳಲ್ಲಿ ಈ ಎಲ್ಲ ಚಟುವಟಿಕೆಗಳು ನಡೀತಾ ಇರ್ತವೆ, ಸಾಂಸ್ಕೃತಿಕ, ಕಲೆ ಮತ್ತು ಕ್ರೀಡಾ ಚಟುವಟಿಕೆಗಳು ನಡೀತಾ ಇರ್ತವೆ. ಆದರೆ ಅವುಗಳನ್ನು ತಮ್ಮೆದುರು ತೋರಿಸ್ಕೊಳ್ಳೋದಕ್ಕೆ, ಅದೊಂದು ರೀತಿಯ ಪ್ರದರ್ಶಿಸೋದಕ್ಕೆ ಮತ್ತು ಮಕ್ಕಳಿಗೆ ಸ್ಟೇಜಿನ ಮೇಲೆ ನಿಂತು ಕಾರ್ಯಕ್ರಮವನ್ನು ನಡೆಸೋದಕ್ಕೆ, ಅವರಲ್ಲಿ ಆ ಭಯ ಭೀತಿಯನ್ನು ಹೋಗಲಾಡಿಸೋದಕ್ಕೆ ಇದೊಂದು ವೇದಿಕೆ ಮಾತ್ರ. ಸೊ ಈ ವೇದಿಕೆಯ ಮಹತ್ವ ಎಷ್ಟಿದೆ ಅಂದರೆ, ಫಿಫ್ಟಿ ಪರ್ಸೆಂಟ್ ಐವತ್ತು ಶೇಕಡ ಪಠ್ಯ ಚಟುವಟಿಕೆಗಳಾದರೆ ಐವತ್ತು ಶೇಕಡ ಪಠ್ಯೇತರ ಚಟುವಟಿಕೆಗಳು ಮಕ್ಕಳ ಬೆಳವಣಿಗೆಗೆ ಅಗತ್ಯ. ಸೊ ಅವುಗಳನ್ನು ಆ ಬ್ಯಾಲೆನ್ಸನ್ನು ಇಟ್ಕೊಳ್ಳೋದಕ್ಕೆ ಈ ರೀತಿಯ ಕಾರ್ಯಕ್ರಮಗಳು ಅತ್ಯಗತ್ಯ. ಹಾಗಾಗಿ ಇದನ್ನು ನಾವು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಇಸಲೂರಿನಲ್ಲಿ ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಾಗ್ತದೆ, ಆದರೆ ಐದು ವರ್ಷಗಳಿಂದ ಮಳಗಿಯಲ್ಲೂ ಕೂಡ ನಾವು ಇದನ್ನು ಅದಕ್ಕಾಗಿ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಸಣ್ಣ ಮಕ್ಕಳಲ್ಲಿ ಈ ಪ್ರೋತ್ಸಾಹವನ್ನು ನಾವು ಕೊಟ್ಟು ಮುಂದೆ ಬೆಳೆಸಿದಾಗ ಅವರಲ್ಲಿರುವ ಪ್ರತಿಭೆ ಮುಂದೊಂದು ದಿನ ದೊಡ್ಡದಾಗಿ ಬೆಳೆಯೋದಕ್ಕೆ ಸಾಧ್ಯ. ನಿಮ್ಮೆಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮ ಇವತ್ತು ಚೆನ್ನಾಗಿ ನಡೀತಾ ನಡೆದು ಬಂದಿದೆ, ಐದು ವರ್ಷ ನಡೆದು ಬಂದಿದೆ, ಮುಂದೂ ಕೂಡ ನಡೆದು ಬರಲಿ. ಮಕ್ಕಳಲ್ಲಿ ಕೇವಲ ಪಠ್ಯ ಚಟುವಟಿಕೆಗಳಿಗೆ ಒತ್ತಡವನ್ನು ಹೇರಬೇಡಿ. ಎಲ್ಲ ಮಕ್ಕಳು ಕೇವಲ ಪಠ್ಯ ಚಟುವಟಿಕೆಗಳಲ್ಲೇ ಮುಂದಿರೋದಿಲ್ಲ, ಪಠ್ಯೇತರ ಚಟುವಟಿಕೆಗಳಲ್ಲೂ ಕೆಲವು ಮಕ್ಕಳು ಮುಂದಿರ್ಬೋದು. ಅವರಿಗೆ ಆ ಪಠ್ಯೇತರ ಚಟುವಟಿಕೆಗಳು ಕಲೆ ಇರ್ಬೋದು, ಕ್ರೀಡೆ ಇರ್ಬೋದು, ಸಾಂಸ್ಕೃತಿಕ ಚಟುವಟಿಕೆಗಳಿರ್ಬೋದು, ಇವುಗಳಿಗೂ ಕೂಡ ಅಷ್ಟೇ ಪ್ರೋತ್ಸಾಹವನ್ನು ಕೊಡಿ. ಮಕ್ಕಳು ಒಂದು ಉತ್ತಮ ರೀತಿಯಲ್ಲಿ ಬೆಳೆದು ಬಂದು ಸಮಾಜಕ್ಕೆ ಒಳ್ಳೆಯ ರೀತಿಯಾಗಿ ಒಂದು ಕೊಡುಗೆಯನ್ನು ನೀಡಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.